ನಮಸ್ಕಾರ. ಮತ್ತೊಂದು ಬಹಳ ಮುಖ್ಯವಾದ ಸಂಗತಿಯನ್ನು, ಅಂದರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಮೂಲಕ ತಮಗೆ ತಿಳಿಸೋದಕ್ಕೆ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಇಷ್ಟಪಡ್ತಾ ಇದ್ದೀರಾ, ಅವರುಗಳು ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಈ specific performance of the contract, ಅಂದರೆ ಒಪ್ಪಂದದ ಅನುಷ್ಠಾನಕ್ಕೆ ಹಾಕ್ತಂಥ ದಾವಾದಲ್ಲಿ ಪವರ್ ಆಫ್ ಅಟಾರ್ನಿ ಹೋಲ್ಡ್ರು ಸಾಕ್ಷ್ಯ ಹೇಳಕ್ಕೆ ಬರೋಲ್ಲ ಅಂಥೇಳಿ ಸುಪ್ರೀಂ ಕೋರ್ಟಿನ ಇತ್ತೀಚಿನ ಜಡ್ಜ್ಮೆಂಟ್ ಬಂದಿದೆ. ಆ ಬಗ್ಗೆ ಮಾತಾಡೋಕ್ಕೆ ಕೂತಿದ್ದೀನಿ. ಇನ್ನು ನಿಮ್ಗೆ ಗೊತ್ತಿದೆ, ನಮಗೆ ಕೆಲವು ಸಂದರ್ಭಗಳಲ್ಲಿ ಕೆಲವು ಕೆಲಸಗಳನ್ನು ಮಾಡೋಕ್ಕೆ ಸಾಧ್ಯವಾಗದೆ ಹೋದರೆ ನಾವು ಪವರ್ ಆಫ್ ಅಟಾರ್ನಿ ಹೋಲ್ಡ್ರು ಅನ್ನ ನಾವು ನೇಮಿಸ್ಕೋಬೋದು, ಗೊತ್ತಾಯ್ತಾ? ಈಗ ಯಾವುದೇ ಕೆಲಸ ಇರ್ಬೋದು, ಒಂದು ಸೈಡ್ ಬರ್ಕೊಡೋಕ್ಕಾಗಿರ್ಬೋದು, ಕೋರ್ಟಲ್ಲಿ ಸಾಕ್ಷ್ಯ ಹೇಳೋಕ್ಕಾಗಿರ್ಬೋದು, ಅಥವಾ ಯಾವುದೋ ಒಂದು ಇನ್ಯಾವುದೇ ದಾಖಲೆಗೆ ಸಹಿ ಹಾಕ್ತಕ್ಕಂಥದ್ದು ಇತ್ಯಾದಿಗಳ ಬಗ್ಗೆ ನಾವೇನು ಮಾಡ್ತೀವಿ, ಒಂದು ಪವರ್ ಆಫ್ ಅಟಾರ್ನಿ ಬರ್ಕೊಡ್ತೀವಿ. ಬರೆದ್ಬಿಟ್ಟು ಯಾರನ್ನೋ ಒಬ್ಬರನ್ನ ನಮಗೆ ನಂಬಿಕೆ ಇರ್ತಕ್ಕಂಥ ಮನುಷ್ಯನಿಗೆ ಕೆಲವು ಅಧಿಕಾರಗಳನ್ನು ಕೊಡ್ತೀವಿ. ಅವರು ಆ ಕೊಟ್ಟಿರ್ತಕ್ಕಂಥ ಅಧಿಕಾರಗಳಿಗೆ ಅಧಿಕಾರಗಳಿಗೆ ಅನುಕೂಲವಾಗಿ, ಗೊತ್ತಾಯ್ತಾ, ಕೆಲಸಗಳನ್ನು ಮಾಡಬೇಕಾಗುತ್ತೆ. ಅವ್ರು ಮಾಡಿದಂಥ ಕೆಲಸ ನಾವು ಮಾಡಿದ ರೀತಿಯಲ್ಲಿ ಕಾನೂನಲ್ಲಿ ಪರಿಭಾವಿಸಲಾಗುತ್ತೆ. ಇದು ನಿಮಗೆ ಗೊತ್ತಿದೆ. ಆದರೆ ಇದಕ್ಕೆ ಒಂದು ಸ್ವಲ್ಪ ಲೋಪ ಎನ್ನುವಂತೆ, ಅಪವಾದ ಎನ್ನುವಂಥ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು ಬಂದಿದೆ, ಗೊತ್ತಾಯ್ತಾ? ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಈಗ ಪವರ್ ಆಫ್ ಅಟಾರ್ನಿ ಹೋಲ್ಡ್ರನ್ನ ನಾವು ಎಲ್ಲ ಕೇಸ್ಗಳಲ್ಲೂ ನಮ್ಮ ಪರವಾಗಿ ಸಾಕ್ಷ್ಯವನ್ನು ಹೇಳೋದಕ್ಕೆ ನೇಮಿಸ್ಕೋಬೋದು. ಅವ್ರು ಹೇಳ್ಬೋದು ಕೋರ್ಟಿನ ಮುಂದೆ, ಅದಕ್ಕೆ ಮಾನ್ಯತೆ ಇರುತ್ತೆ, ಅದು ದಾ ವಾದಿ ಅಥವಾ ಪ್ರತಿವಾದಿ ಹೇಳಿದ ರೀತಿಯಲ್ಲೇ ಇರುತ್ತೆ ಅಂಥೇಳಿ ಕಾನೂನಿದೆ, ಹೌದಾ? ಅದಕ್ಕೆ ಅಪವಾದವೆನ್ನುವಂತಹ ಒಂದು ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಈ ಕೇಸಿನ ವಿವರಗಳನ್ನು ಹೇಳ್ತೀನಿ. ಆ ಕೇಸ್ ಏನಂದರೆ ಸಿವಿಲ್ ಅಪೀಲು ಎಪ್ಪತ್ತೆಂಟು ನಲವತ್ತು ಆಫ್ ಎರಡು ಸಾವಿರದ ಇಪ್ಪತ್ತ್ಮೂರು, Rajesh Kumar versus Anand Kumar and another ಅಂಥೇಳಿ. ಇದು ಮೇ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಬಂದಿರತಕ್ಕಂಥ ಜಡ್ಜ್ಮೆಂಟು, ಗೊತ್ತಾಯ್ತಾ? ಇದು ಈ ಕೇಸಿನ ವಿವರಗಳು ಅಂದರೆ, ಈ ವಾದಿ ಏನು ಮಾಡ್ತಾರೆ, ಒಂದು ದಾವಾ ಹಾಕ್ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಯಾರ ಹತ್ರ? ಪ್ರತಿವಾದಿಗಳ ಹತ್ರ ಒಂದು ಭೂಮಿಯನ್ನು ಕೊಂಡ್ಕೋಬೇಕು ಅಂಥೇಳಿ ನಾಲ್ಕು ಲಕ್ಷ ನಲವತ್ತೊಂದು ಸಾವಿರಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ, ಗೊತ್ತಾಯ್ತಾ? ಮಧ್ಯಪ್ರದೇಶದಲ್ಲಿ ಅವರು ಅದು ಸ್ವಲ್ಪ ಅಡ್ವಾನ್ಸ್ ಕೂಡ ಕೊಟ್ಟಿರ್ತಾರೆ. ಸ್ವಲ್ಪ ದಿನ ಆದ ತಕ್ಷಣ ಇನ್ನೊಂದಿಷ್ಟು ಅಡ್ವಾನ್ಸ್ ಕೊಟ್ಟು ಮತ್ತೊಂದು ಅಗ್ರಿಮೆಂಟು ಮಾಡ್ಕೊಳ್ತಾರೆ. ಆ ಅಗ್ರಿಮೆಂಟ್ ಎಕ್ಸ್ಟೆಂಡ್ ಮಾಡೋದಕ್ಕೂ ಮತ್ತೊಂದು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ. ಈ ಪ್ರಕಾರ ಇರುವಾಗ ಈ ಪ್ರತಿವಾದಿಗಳು ಪವರ್ ಆಫ್ ಅಟಾರ್ನಿ ಹೋಲ್ಡ್ರ್ ಮೂಲಕ ಮೂರನೇವರಿಗೆ ಅದನ್ನು ಮಾರಿಬಿಡ್ತಾರೆ. ಯಾರಿಗೆ? ಇನ್ನೊಬ್ಬ ವ್ಯಕ್ತಿಗೆ. ಆಗ ವಾದಿ ದಾವ ಹಾಕಿದ್ದಾರೆ, ನಾವು ನನಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ, ನಾನು ಅಗ್ರಿಮೆಂಟ್ ಪ್ರಕಾರ ನಡ್ಕೊಳ್ಳೋಕೆ ತಯಾರಿದ್ದೆ, ಆದರೂ ಕೂಡ ಮೂರನೇ ವ್ಯಕ್ತಿಗೆ ಒಂದು ಮಾಡಿಕೊಟ್ಟಿದ್ದಾರೆ ಕ್ರಯಪತ್ರನ, ಅದು ತಪ್ಪು, ನನಗೆ ಅವರು ಒಪ್ಪಂದವನ್ನು ಅನುಷ್ಠಾನಗೊಳಿಸುವಂತೆ ಜಡ್ಜ್ಮೆಂಟ್ ಕೊಡಿ, ಅಂದರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಫ್ the ಕಾಂಟ್ರಾಕ್ಟಿಗೆ judgment ಕೊಡಿ ಅಂತ ಹೇಳಿದ್ದಾರೆ. ಒಪ್ಪಂದವನ್ನು ಅವರು ಅನುಷ್ಠಾನಗೊಳಿಸುವಂತೆ ಒಂದು ಡೈರೆಕ್ಷನ್ ಅವ್ರಿಗೆ ಕೊಡಿ ಅಂತ ಹೇಳಿ ಮಾಡಿದ್ದಾರೆ. ಆಗ ಕೆಳಗಡೆ ಈ ಮಧ್ಯಪ್ರದೇಶದ ಒಂದು ಟ್ರಯಲ್ ಕೋರ್ಟ್ ಏನು ಮಾಡ್ತೋ, ಎಲ್ಲ ವಿಷಯಗಳನ್ನು ಅವಲೋಕನ ಮಾಡಿ ವಾದಿ ಪರ ಡಿಕ್ರಿ ಮಾಡ್ತು, ಕ್ರಯಪತ್ರ ಬರ್ಕೊಡ್ಬೇಕು ಅಂತ ಹೇಳಿ ಪ್ರತಿವಾದಿಗಳಿಗೆ ಆರ್ಡರ್ ಮಾಡ್ತು. ಗೊತ್ತಾಯ್ತಾ? ಅದರ ವಿರುದ್ಧ ಪ್ರತಿವಾದಿಗಳು ಮಧ್ಯಪ್ರದೇಶ ಹೈಕೋರ್ಟ್ಗೆ ಅಪೀಲ್ ಬಂದರು. ಅಪೀಲ್ನಲ್ಲಿ ಮಧ್ಯಪ್ರದೇಶ ಹೈಕೋರ್ಟು ಫಸ್ಟ್ ಅಪೀಲಲ್ಲಿ ಅಪೀಲನ್ನು ಅಲೋ ಮಾಡ್ತು, ಕೆಳಗಡೆ ಕೋರ್ಟ್ ನೀಡಿದಂಥ ಡಿಕ್ರಿಯನ್ನು ರದ್ದು ಮಾಡ್ತು. ಆ ಒಂದು ಹೈಕೋರ್ಟಿನ ಜಡ್ಜ್ಮೆಂಟ್ ಮತ್ತು ಡಿಕ್ರಿ ವಿರುದ್ಧ ವಾದಿ ಸುಪ್ರೀಂ ಕೋರ್ಟಿಗೆ ಸಿವಿಲ್ ಅಪೀಲ್ ಬಂದರು. ಎರಡು ಬಹಳ ಇಂಪಾರ್ಟೆಂಟ್ ವಿಷಯಗಳನ್ನು ಸುಪ್ರೀಂ ಕೋರ್ಟು ಈ ತೀರ್ಪಿನಲ್ಲಿ ಹೇಳಿದೆ, ತಾವು ಗಮನಿಸಬೇಕು. ಗಮನಿಸ್ತಕ್ಕಂಥ ವಿಷಯ ನಂಬರ್ ಒಂದು, ನೀವು ಒಪ್ಪಂದವನ್ನು ಅನುಷ್ಠಾನಗೊಳಿಸಿ ಅಂಥೇಳಿ ಪ್ರತಿವಾದಿ ವಿರುದ್ಧ ಹಾಕೋದಕ್ಕೆ ದಾವಾ ಹಾಕೋದಕ್ಕಿರ್ತಕ್ಕಂಥ ವಾಯಿದೆ ಲಿಮಿಟೇಷನ್ ಆ್ಯಕ್ಟಲ್ಲಿ ಮೂರು ವರ್ಷ ಆಯಿತಾ. ನಿಮ್ಮ ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ನಿಮ್ಮ ಅಗ್ರಿಮೆಂಟು ಇನ್ನೂ ಇರಬೇಕಾದ್ರೆ, ಜೀವಂತ ಇರಬೇಕಾದ್ರೆ ಅವ್ರು ಮೂರನೇ ವ್ಯಕ್ತಿಗೆ ಗೊತ್ತಾಯ್ತಾ ಕ್ರಯಪತ್ರ ಮಾಡಿಕೊಟ್ಟಿದ್ದಾರೆ, ಆ ವಿರುದ್ಧ ದಾವಾ ಹಾಕಬೇಕು. ನಿಮಗೆ ಅವರು ಕ್ರಯಪತ್ರ ಮಾಡಿಕೊಟ್ಟಿದ್ದು ಗೊತ್ತಾಯಿತು, ಗೊತ್ತಾದ ತಕ್ಷಣ ನೀವು ದಾವಾ ಹಾಕ್ಬೋದಿತ್ತು. ಆದರೆ ಆದರೆ ನೀವೇನು ಮಾಡಿದ್ರಿ, ಖಾತೆ ಮಾಡಿಕೊಡುವಂಥ ಅಥಾರಿಟೀಸಿಗೆ ಅರ್ಜಿ ಕೊಟ್ಟು ಖಾತೆ ಮಾಡಿಕೊಡ್ಬೇಡಿ, ನಾನು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದೀನಿ, ನನಗೆ ಕ್ರಯಪತ್ರ ಮಾಡಿಕೊಡ್ಬೇಕಿತ್ತು ಅಂತ ಹೇಳಿದ್ರಿ ವಿನಃ ದಾವಾ ಹಾಕಲಿಲ್ಲ. ದಾವಾನ ಎರಡು ವರ್ಷ ತಡವಾಗಿ ಹಾಕಿದ್ದೀರಾ, ಗೊತ್ತಾಯ್ತಾ? ಕೆ ಮೂರು ವರ್ಷ ವಾಯ್ದೆ ಇದ್ದರೂ ಕೂಡ ಕೆಲವು ಸಂದರ್ಭಗಳಲ್ಲಿ ವಾದಿಯಿಂದ ಬಹಳ ತತ್ಕ್ಷಣದ ಒಂದು ಕ್ರಮವನ್ನು ಕೋರ್ಟ್ ನಿರೀಕ್ಷೆ ಮಾಡುತ್ತೆ, ಕಾನೂನು ನಿರೀಕ್ಷೆ ಮಾಡುತ್ತೆ. ಇಲ್ಲೂ ಕೂಡ ತಪ್ಪಾಗಿದೆ. ಅವರು ಕೋರ್ಟಿಗೆ ಬಂದು ಒಪ್ಪಂದದ ಅನುಷ್ಠಾನಕ್ಕೆ ಜಡ್ಮೆಂಟ್ ಕೊಡಿ ಅಂತ ಕೇಳಿದ್ರ ಬದಲು ಖಾತೆ ಮಾಡುವಂಥ ಅಥಾರಿಟೀಸ್ ಹತ್ರ ಹೋಗಿ, ರೆವೆನ್ಯೂ ಅಥಾರಿಟೀಸ್ ಹತ್ರ ಹೋಗಿ ಖಾತೆ ಮಾಡಬೇಡಿ ಅಂತ ಹೇಳಿದ್ದಾರೆ. ಅವ್ರಿಗೆ ಅವಾಗಲೇ ಗೊತ್ತಿತ್ತು, ಆಗಲೇ ಕೋರ್ಟಿಗೆ ಬರ್ಬೋದಿತ್ತು, ಬಂದಿಲ್ಲ. ಇದು ಮೊದಲನೇ ತಪ್ಪಾಗಿದೆ. ಎರಡನೇ ತಪ್ಪು ಅಂದರೆ, ಈ ನಾನು ಒಪ್ಪಂದದ ಪ್ರಕಾರ ನಡ್ಕೊಳ್ಳೋಕೆ ಸದಾ ಸಿದ್ಧನಿದ್ದೇನೆ, ಒಪ್ಪಂದದ ಒಂದು ಏನು ಷರತ್ತುಗಳಿದೆ ಅದನ್ನ ನಿಭಾಯಿಸೋಕ್ಕೆ ತಯಾರಿದ್ದೇನೆ ಅಂತ ಹೇಳುವಂಥ ಮಾತನ್ನು ವೈಯಕ್ತಿಕವಾಗಿ ವಾದಿ ಹೇಳಬೇಕು ಕೋರ್ಟ್ನಲ್ಲಿ. ಆದರೆ ಇಲ್ಲಿ ಅವರು ಪವರ್ ಆಫ್ ಅಟಾರ್ನಿ ಹೋಲ್ಡ್ರು, ತಮ್ಮ ಪವರ್ ಆಫ್ ಅಟಾರ್ನಿ ಕೊಟ್ಟಂಥ ಮನುಷ್ಯನ ಮೂಲಕ ಹೇಳಿಸಿದ್ದಾರೆ. ಇದು ಒಪ್ತಕ್ಕಂಥದ್ದಲ್ಲ. ಏನು ಸೆಕ್ಷನ್ ಹನ್ನೆರಡು ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ ಇದೆ, ಅದರ ಆಶಯಕ್ಕೆ ವಿರುದ್ಧವಾಗಿದೆ. ಒಬ್ಬ ವಾದಿ ತಾನು ಯಾವತ್ತೂ ಕೂಡ ಒಪ್ಪಂದದಲ್ಲಿ ಒಪ್ಪಿರುವಂಥ ಒಂದು ಷರತ್ತುಗಳನ್ನು ನಿಭಾಯಿಸಲು ರೆಡಿ ಇದೆ ರೆಡಿ ಇದ್ದೆ ನಾನು, ಯಾವತ್ತೂ ಕೂಡ ನಾನು ಅಗ್ರಿಮೆಂಟನ್ನು ಪ ಪಾಲಿಸೋದಕ್ಕೆ ರೆಡಿ ಇದ್ದೆ, ಮಾಡ್ಕೊಡೋಕ್ಕೆ ರೆಡಿ ಇದ್ದೆ, ಎಲ್ಲ ಷರತ್ತುಗಳಿಗೆ ನಿಮ್ಗೆ ಒಪ್ಪಿಗೆ ಇತ್ತು. ಹೀಗಿರ್ಬೇಕಾದ್ರೆ ಪ್ರತಿವಾದಿ ಬೇರೆಯವ್ರಿಗೆ ಕ್ರಯ ಇದು ಯಾವುದು ಕ್ರಯಪತ್ರ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಬೇಕಾದ್ರೆ ಅದನ್ನು ವೈಯಕ್ತಿಕವಾಗಿ ಅವರೇ ಬಂದು ವಿಟ್ನೆಸ್ ಬಾಕ್ಸಲ್ಲಿ ನಿಂತ್ಕೊಂಡು ಕೋರ್ಟ್ರೆ ಹೇಳಬೇಕಿತ್ತು. ಆದರೆ ಹೇಳಿಲ್ಲ, ಪವರ್ ಆಫ್ ಅಟಾರ್ನಿ ಹೋಲ್ಡ್ರ್ ಮೂಲಕ ಹೇಳಿದ್ದಾರೆ, ಇದನ್ನು ಒಪ್ಪಕ್ಕೆ ಸಾಧ್ಯವಿಲ್ಲ ಅಂಥೇಳಿ ಈ ಹೈಕೋರ್ಟ್ ಏನು ಮಧ್ಯಪ್ರದೇಶ ಹೈಕೋರ್ಟ್ ಮಾಡಿತ್ತು ಡಿಕ್ರಿ, ಆ ಡಿಕ್ರಿನೇ ಎತ್ತಿಡಿದಿದೆ.
ಗೊತ್ತಾಯ್ತಾ? ಇದರ ಪ್ರಕಾರ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ಒಂದು ಪ್ರಿನ್ಸಿಪಲ್ಲು ಈ ಜಡ್ಮೆಂಟ್ ಅಂದರೆ, ಈ ಜಡ್ಮೆಂಟ್ ಮೂಲಕ ಪ್ರಿನ್ಸಿಪಲ್ ಏನು ಹೇಳುತ್ತೆ? ಎರಡು ಹೇಳುತ್ತೆ. ಒಂದು, ನೀವು ಮೂರು ವರ್ಷ ವಾಯ್ದೆ ಇದ್ದರೂ ಈ ಒಪ್ಪಂದದ ಅನುಷ್ಠಾನಕ್ಕೆ ಹಾಕ್ತಕ್ಕಂಥ ದಾವ ಏನಿದೆ ಅದನ್ನು ಆದಷ್ಟು ಬೇಗ ಹಾಕಬೇಕು. ನಿಮಗೆ ಬೇರೆಯವರಿಗೆ ಅದು ಮಾರಿದ್ದಾರೆ ಅಂತ ಗೊತ್ತಾದ ತಕ್ಷಣ ಸುಮ್ಮನೆ ಕೂತ್ಕೋಬಾರ್ದು ಅಂತ ಒಂದು. ಎರಡನೇದಾಗಿ, ನೀವು ನಾನು ಯಾವತ್ತೂ ಕೂಡ ಒಪ್ಪಂದದ ಪ್ರಕಾರ, ಒಪ್ಪಂದಗಳ ಷರತ್ತು ಪ್ರಕಾರ ನಾನು ನನ್ನ ಪಾಲಿನ ಷರತ್ತನ್ನು ನಿಭಾಯಿಸಲು ಯಾವತ್ತೂ ರೆಡಿ ಇದ್ದೆ ಅಂತ ಹೇಳುವಂಥ ಮಾತನ್ನು ವಾದಿಯೇ ಕೋರ್ಟಿನ ಮುಂದೆ ಹೇಳಬೇಕು. ಅವರ ಪವರ್ ಆಫ್ ಅಟಾರ್ನಿ ಮೂಲಕ ಹೋಲ್ಡರ್ ಮೂಲಕ ಕೋರ್ಟಿನ ಮುಂದೆ ಹೇಳಿಸಿದರೆ ಅದು ಸಿಂಧುವಲ್ಲ ಅನ್ನುವಂಥ ಜಡ್ಜ್ಮೆಂಟ್ ಕೊಟ್ಟಿದೆ. ಆದ್ದರಿಂದ ಈಗ ಯಾರ್ಯಾರು ಇದ ಈ ಥರದ ಒಪ್ಪಂದದ ಅನುಷ್ಠಾನಕ್ಕೆ, ಅಂದರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಫ್ the ಕಾಂಟ್ರಾಕ್ಟಿಗೆ ದಾವಾ ಹಾಕಿದ್ದೀರಾ, ತಾವು ಪವರ್ ಆಫ್ ಅಟಾರ್ನಿ ಹೋಲ್ಡರ್ ಮೂಲಕ ಸಾಕ್ಷ್ಯವನ್ನು ನೀಡಬೇಡಿ, ತಾವೇ ಹೋಗಿ ಕೋರ್ಟಿನ ಮುಂದೆ ನಿಂತು ಸಾಕ್ಷ್ಯ ನೀಡಿ. ಮತ್ತು ಈಗಾಗಲೇ ಸಾಕ್ಷ್ಯ ನೀಡಿದರೆ ಅದನ್ನು ಜಡ್ಜ್ಮೆಂಟ್ ಪ್ರಕಾರ ಮಾರ್ಪಡಿಸ್ಕೊಂಡು ತಾವೇ ಹೋಗಿ ಪರ್ಮಿಷನ್ ಕೇಳಿಬಿಟ್ಟು ತಾವೇ ಒಂದು ಸಾಕ್ಷ್ಯವನ್ನು ಕೋರ್ಟಿನ ಮುಂದೆ ಕೊಡಿ. ಇಲ್ಲದವರೇ ನಿಮ್ಮ ದಾವ ವಜಾ ಆಗತ್ತೆ ಅನ್ನೋ ಮಾತನ್ನು ಹೇಳ್ತಾ ಈ ಒಂದು ತೀರ್ಪನ ವಿವರಗಳನ್ನು ತಮಗೆ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.